ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಐದು. ಬ್ರೇಕಿಂಗ್ ನ್ಯೂಸ್ ಸಂಚಲನ ಮೂಡಿಸುತ್ತಿರುವ ಸುದ್ದಿ. ನಂಬರ್ ಒನ್ ಬಿಸಿನೆಸ್ ಮ್ಯಾನ್ ಚತುರ್ವೇದಿ ಮನೆತನದ ಹಿರಿಯ ಪುತ್ರ ಶಿವಂ ಚತುರ್ವೇದಿಯ ಮದುವೆ ನಡುರೋಡಿನಲ್ಲಿ. ಅತ್ತೆ ಮಗಳೊಟ್ಟಿಗೆ ಮಂಟಪದಲ್ಲಿ ನಡೆಯಬೇಕಿದ್ದ ಮದುವೆ ರದ್ದಾಗಿ ಈಗ ದಿಢೀರ್ ಎಂದು ಅದೇ ದಿನ ನಡುರೋಡಿನಲ್ಲಿ ಇನ್ನೊಂದು ಹುಡುಗಿಗೆ ತಾಳಿ ಕಟ್ಟುವ ಅವಶ್ಯಕತೆ ಅನಿವಾರ್ಯತೆ ಏನಿತ್ತು? ಈ ಮೊದಲೇ ಅವರಿಬ್ಬರ ನಡುವೆ ಸಂಬಂಧ ಇತ್ತಾ? ಇಷ್ಟು ದಿನ ಮುಚ್ಚಿಟ್ಟಿದ್ದರು ಯಾಕೆ? ಯಾವ ನ್ಯೂಸ್ ಚಾನೆಲ್ ಹಾಕಿದರೂ ಇದೇ ಸುದ್ದಿ. ಶಿವಂ ಧರಣಿಗೆ ತಾಳಿ ಕಟ್ಟುತ್ತಿರುವ ಒಂದು ಸಣ್ಣ ವಿಡಿಯೋ ತುಣುಕು ಎಲ್ಲ ಕಡೆ ಪ್ರಸಾರವಾಗುತ್ತಿತ್ತು. ಶಿವಂ ಮನೆಯ ಗೇಟಿನ ಮುಂದೆ ನ್ಯೂಸ್ ಚಾನೆಲ್ನವರು ದೌಡಾಯಿಸಿದರು. ಅವರನ್ನು ಒಳಗೆ ಹೋಗದಂತೆ ತಡೆದು ನಿಲ್ಲಿಸಿದರು ಸೆಕ್ಯೂರಿಟಿ ಗಾರ್ಡ್. ಇದನ್ನೆಲ್ಲ ಕೇಳಿಯೂ ಕೇಳದಂತಿದ್ದರು ಸುಲೋಚನಾ ರಾಜೇಂದ್ರ. ಶಿವಂ ಗಾಢ ನೀಲಿ ಬಣ್ಣದ ಶರ್ಟ್, ಅದಕ್ಕೊಪ್ಪುವ ಪ್ಯಾಂಟ್ ತೊಟ್ಟು ತನ್ನ ಟೈ ಕಟ್ಟುತ್ತಾ ಆಫೀಸಿಗೆ ರೆಡಿಯಾಗುತ್ತಿದ್ದ. ಧರಣಿ ದುರುಗುಟ್ಟಿಕೊಂಡು ಶಿವಂನನ್ನೇ ನೋಡುತ್ತಿದ್ದಳು. ನ್ಯೂಸ್ ಚಾನೆಲ್ಗಳು ಸುಳ್ಳು ಸತ್ಯಗಳನ್ನೆಲ್ಲ ಸೇರಿಸಿ ಈ ತರಹ ಅರಚುತ್ತಿದ್ದರೂ ಏನೂ ಮಾಡದೆ ಸುಮ್ಮನೆ ಇದ್ದಾನಲ್ಲ ಎಂಬ ಸಿಟ್ಟು ಹುಡುಗಿಗೆ. ಶಿವಂ ಅವಳನ್ನು ಓರೆಗಣ್ಣಿನಿಂದ ಗಮನಿಸಿದ್ದರೂ ತನಗೂ ಅದಕ್ಕೂ ಸಂಬಂಧವಿಲ್ಲ ಎನ್ನುವಂತೆ ತನ್ನ ಕೆಲಸವನ್ನು ಮುಂದುವರಿಸಿದ್ದ. ಅಷ್ಟರಲ್ಲಿ ಶಿವಂ ಫೋನು ರಿಂಗಾಯಿತು. ಫೋನ್ ರಿಸೀವ್ ಮಾಡಿ ಕಿವಿಗೆ ಇಟ್ಟವನು ಅತ್ತ ಕಡೆಯಿಂದ ಮಾತಾಡುವ ಮೊದಲೇ ಅರ್ಜುನ್ ಲಿಸನ್ ಟು ಮೀ ನಾನು ಇನ್ನು ಹತ್ತು ನಿಮಿಷದಲ್ಲಿ ಆಫೀಸ್ಗೆ ಹೋಗಬೇಕು. ನೀನು ಏನು ಮಾಡುತ್ತೀಯೋ ಗೊತ್ತಿಲ್ಲ. ನನಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರಬಾರದು ಗಾಟ್ it ಎಂದವನು ತನ್ನ ಕಿಸೆಯೊಳಗೆ ಫೋನ್ ಇಳಿಸಿದ. ಅಷ್ಟರಲ್ಲೇ ಅವನು ಕೇಳಿದ ಕಾಫಿ ಶಿವಂ ಮುಂದೆ ತಂದಿರಿಸಿದಳು ಗಂಗಾ. ಒಮ್ಮೆ ಮೈ ಮುರಿದು ಮೆತ್ತನೆಯ ಸೋಫಾದ ಮೇಲೆ ಆರಾಮಾಗಿ ಕುಳಿತ ಶಿವಂ ಬಿಸಿ ಬಿಸಿ ಕಾಫಿ ಹೀರತೊಡಗಿದ. ಅವನ ಅವತಾರಗಳನ್ನು ನೋಡಿ ಧರಣಿ ಹಲ್ಲು ಕಡಿಯುತ್ತಿದ್ದಳು. ಉಳಿದ ಮತ್ತೊಂದು ಕಪ್ ಕಾಫಿಯನ್ನು ಧರಣಿಯ ಮುಂದೆ ಹಿಡಿದ ಗಂಗಾ, ಅಕ್ಕ ನೀವು ಕಾಫಿ ತೆಗೆದುಕೊಳ್ಳಿ ಎಂದಳು. ಬೇಡ ನನಗೆ ತಿಂಡಿ ತಿಂದ ತಕ್ಷಣ ಕಾಫಿ ಕುಡಿಯುವ ಅಭ್ಯಾಸ ಇಲ್ಲ ಎಂದು ಶಿವಂನ ಕಡೆ ನೋಡಿ ಮೂತಿ ತಿರುವಿದಳು ಧರಣಿ. ಗಂಗಾ ನಾನು ಕಾಫಿ ಆರ್ಡರ್ ಮಾಡಿದ್ದು ನನಗೆ ಮಾತ್ರ. ಕಂಡ ಕಂಡವರಿಗೆಲ್ಲ ತಿಂಡಿ ಕಾಫಿ ಸಪ್ಲೈ ಮಾಡಲು ಇದೇನು ಧರ್ಮಛತ್ರವಲ್ಲ. ವಾಪಸ್ ತೆಗೆದುಕೊಂಡು ಹೋಗು, ಇಲ್ಲವಾದರೆ ನೀನೇ ಕುಡಿ ಎಂದುಬಿಟ್ಟ ಶಿವಂ. ಗಂಗಾ ಒಂದೂ ಮಾತನಾಡದೆ ಸುಮ್ಮನೆ ರೂಮಿನಿಂದ ಹೊರನಡೆದಳು. ನಿನ್ನೆಯಿಂದ ಬಾಯಿ ಮುಚ್ಚಿಕೊಂಡಿದ್ದ ಧರಣಿ ಕೋಪ, ದುಃಖ, ಅಸಹಾಯಕತೆ ಎರಡೂ ಅವಳನ್ನು ಕೆರಳಿಸಿತು. ಗಂಗಾಳಿಗೆ ಇರುವಷ್ಟು ಬೆಲೆಯೂ ಈ ಮನೆಯಲ್ಲಿ ನನಗೆ ಇಲ್ಲ ಅಂದ ಮೇಲೆ ನನಗೆ ದಾರಿಯಲ್ಲಿ ತಾಳಿ ಕಟ್ಟುವ ಅವಶ್ಯಕತೆ ಏನಿತ್ತು? ನೀವು ಹೇಳಿದ ಹಾಗೆ ಹೊಟ್ಟೆಪಾಡಿಗಾಗಿ ಧರ್ಮಛತ್ರ ಸೇರುವಷ್ಟು ಕೈಲಾಗದವಳು ನಾನಲ್ಲ. ನೀವು ಮಾಡಿದ ದ್ರೋಹ, ಮೋಸ ಬೆಳಕಿಗೆ ಬರುತ್ತದೆ ಎಂಬ ಭಯಕ್ಕೆ ನನಗೆ ತಾಳಿ ಕಟ್ಟಿದ್ದೀರಾ ಅಲ್ವಾ ಮಿಸ್ಟರ್ ಶಿವಂ ಅಲಿಯಾಸ್ ಹಿಟ್ಲರ್ ಎಂದಳು ವಿಷಾದ ಬೆರೆಸಿದ ವಕ್ರ ನಗೆ ನಕ್ಕು.
ಅವಳ ಮಾತಿಗೆ ತುಟಿ ಕೊಂಕಿಸಿ ಖಾಲಿಯಾದ ಕಾಫಿ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟು ಶಾಂತವಾಗಿ ತನ್ನ ಕಿಸೆಯೊಳಗೆ ಎರಡು ಕೈ ತೂರಿಸಿ ಧರಣಿಗೆ ತನ್ನ ಬಿಸಿಯುಸಿರು ತಾಗುವಷ್ಟು ಹತ್ತಿರಕ್ಕೆ ಬಂದು ನಿಂತ ಶಿವಂ. ನಿನಗೆ ತಾಳಿ ಕಟ್ಟುವ ಅವಶ್ಯಕತೆ ನನಗೆ ಇತ್ತು ಅಂತ ಅನಿಸುತ್ತಾ ಡ್ರಾಮಾ ಕ್ವೀನ್? ನಾನು ಮನಸ್ಸು ಮಾಡಿದರೆ ಅದೇ ಮದುವೆ ಮಂಟಪದಲ್ಲಿ ತಮ್ಮ ಹೆಣ್ಣು ಮಗಳನ್ನು ನನಗೆ ಧಾರೆ ಎರೆಯಲು ತಯಾರಾಗಿ ಇದ್ದವರು ತುಂಬಾ ಮಂದಿ. ನಾನು ನಿನಗೆ ತಾಳಿ ಕಟ್ಟುವ ಕಾರಣ ಆ ನಿನ್ನ ಸೋ ಕಾಲ್ಡ್ ಫ್ರೆಂಡ್ ಮಂಟಪದಲ್ಲಿ ಎಲ್ಲರ ಮುಂದೆ ಆಡಿದ ನಾಟಕ. ಅದರಲ್ಲಿ ನೀನೂ ಶಾಮೀಲು ಎಂದು ಗೊತ್ತು ಬಿಡು ಎಂದವನ ಕಣ್ಣುಗಳು ಕ್ರಮೇಣ ಕೆಂಪಗಾದವು. ಎಲ್ಲರ ಮುಂದೆ ಆದ ಅವಮಾನ ಚಿಕ್ಕದಲ್ಲ. ಅವನ ಕಣ್ಣುಗಳನ್ನೇ ನೋಡುತ್ತಾ ಅವನ ಮಾತುಗಳಿಗೆ ಕಿವಿಯಾಗಿದ್ದ ಧರಣಿಗೆ ಶಿವಂನ ಬದಲಾದ ವರ್ತನೆ ಸಣ್ಣ ಭಯ ಹುಟ್ಟಿಸಿತು. ನೋಡು ನೋಡುತ್ತಿದ್ದಂತೆ ಶಿವಂನ ಉಸಿರಾಟದ ವೇಗ ಹೆಚ್ಚಾಗಿ ಧರಣಿಯ ಕುತ್ತಿಗೆಗೆ ಕೈಹಾಕಿ ಗೋಡೆಗೆ ಒತ್ತಿ ಹಿಡಿದು, ಈ ಶಿವಂ ಜೊತೆ ಆಟವಾಡುವಷ್ಟು ಕೊಬ್ಬು ಅಲ್ವಾ ಎಂದವ ತನ್ನ ಹಿಡಿತ ಬಿಗಿಮಾಡಿದ. ಧರಣಿ ಕಣ್ಣುಗಳನ್ನು ತೇಲಿಸುತ್ತಿದ್ದಳು. ಅವನಿಂದ ಬಿಡಿಸಿಕೊಳ್ಳುವುದು ವ್ಯರ್ಥ ಪ್ರಯತ್ನವೇ. ಬಲಭೀಮನ ಬಲದ ಮುಂದೆ ಇವಳೆಲ್ಲಿ? ಅಷ್ಟರಲ್ಲಿ ಶಿವಂ ಫೋನ್ ರಿಂಗಾಯಿತು. ತಕ್ಷಣ ಧರಣಿಯ ಕುತ್ತಿಗೆಯಿಂದ ಕೈ ತೆಗೆದು ಫೋನ್ ನೋಡಿದವನು ಆಫೀಸ್ ಫೈಲ್ ಹಿಡಿದು ಸೀದಾ ರೂಮ್ನಿಂದ ಹೊರ ನಡೆದ. ಧರಣಿ ನಿಂತಲ್ಲೇ ಕುಸಿದು ಕುಳಿತು ಕೆಮ್ಮುತ್ತಾ ಅಲ್ಲೇ ಜಗ್ನಲ್ಲಿ ಇದ್ದ ನೀರನ್ನು ಗಂಟಲೊಳಗೆ ಸುರಿದುಕೊಂಡಳು. ಕಣ್ಣಿನಿಂದ ಒಂದೇ ಸಮನೆ ಧಾರಾಕಾರವಾಗಿ ಅಶ್ರುಧಾರೆ ಧರೆಗಿಳಿಯುತ್ತಿತ್ತು. ಬೆಳಿಗ್ಗೆಯಿಂದ ಒಂದರ ಮೇಲೆ ಒಂದರಂತೆ ನೋವು. ಅವಳಿಗೆ ಎಲ್ಲವೂ ಗೊಂದಲ. ತಕ್ಷಣ ಏನೋ ನೆನಪಾಗಿ ಮನೆಯ ಲ್ಯಾಂಡ್ ಲೈನ್ನಿಂದ ವಾರಿದಾಳ ನಂಬರ್ ನೆನಪಿಸಿಕೊಂಡು ಡಯಲ್ ಮಾಡಿದರೆ ಅತ್ತ ಕಡೆಯಿಂದ ಸ್ವಿಚ್ ಆಫ್. ವಾರಿದಾ ದೂರದ ಊರಿನಲ್ಲಿರುವ ತನ್ನ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಕಂಡು ತಕ್ಷಣ ತನ್ನ ಹಳ್ಳಿಯ ಕಡೆ ಪಯಣ ಬೆಳೆಸಿದ್ದಳು ಧರಣಿಯ ಚಿಂತೆಯಲ್ಲಿಯೇ. ಚತುರ್ವೇದಿ ಕುಟುಂಬದ ಎರಡನೇ ಕುಡಿ ಸೋಹಮ್ ಚತುರ್ವೇದಿ ತನ್ನ ಓದನ್ನು ಹೊರದೇಶದಲ್ಲಿ ಮುಗಿಸಿ ತನ್ನ ತಾಯ್ನಾಡಿಗೆ ಬಂದಿಳಿದಿದ್ದ. ಕತೆ ಮುಂದುವರಿಯುವುದು. ಈ ಕತೆ ಬರೆದಿರೋರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.